ಸಾಬುದಾನಿ ಖೀರು ಮಾಡ್ತೀನಿ ನೋಡಿರಿ. ಈ ಜಾಂಬುದ್ಲೆ ಒಂದು ಜಾಂಬು ಹಾಕಿನ್ರಿ, ಅಂದ್ರೆ ಪಾವು ಕಿಲೋ ಐತೆ ನೋಡಿರಿ ಸಾಬುದಾನಿ. ಇದಕ್ಕೆ 3 ಪಟ್ಟು ನೀರು ಹಾಕ್ತೀನಿ ನೋಡಿರಿ. 1, 2, ಈಗ 3 ನೀರು ಹಾಕಿ ನೋಡಿರಿ. ಗ್ಯಾಸ್ ಚಾಲು ಮಾಡ್ತೀನಿ ರೀ. ಈಗ ಕುದಿಲ್ರಿ ಅದು. ಈಗ ಸ್ವಲ್ಪ ಗೋಡಂಬಿ ಬಾದಾಮಿ ಅವನೊಂದಿಷ್ಟು ಕಟ್ ಮಾಡ್ತೀನಿ ರೀ. ಈಗ ಒಂದು 10 ಬಾದಾಮಿ, ಒಂದು 10 ಗೋಡಂಬಿ ಹಾಕ್ತೀನಿ ನೋಡಿರಿ. ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪುಡಿ. ಇಷ್ಟು ಕುಟ್ಕೊತೀನಿ ರೀ, ಸಣ್ಣಗೆ ಹಚ್ತೀನಿ. ಈಗ ರೀ ಹಿಂಗೆ ಕುದಿಯೋಣ ಏನು ಮಾಡ್ಬೇಕು ರೀ, ಈಗ ಒಂದು ಜಾಂಬು ಸಕ್ಕರೆ ತೊಗೊಂಡಿದ್ದು ನೋಡಿರಿ. ಒಂದು ಸ್ವಲ್ಪ ಕಮ್ಮಿ ತೊಗೊಂಡೀನಿ ರೀ. ನೀವು ಬೇಕಾದ್ರೆ ತುಂಬ ತೊಗೋರಿ, ಸಿಹಿ ಜಾಸ್ತಿ ಉಣ್ಣೋದು. ನಾವು ಕಮ್ಮಿ ಉಣ್ತೀರಿ, ತಪ್ಪರೆ ತೊಗೊಂಡೀವಿ. ಈ ಸಕ್ಕರೆ ಹಾಕ್ತೀನಿ ನೋಡಿರಿ. ಒಂದು ಜಾಂಬು ಸಾಬುದಾನಿ, ಒಂದು ಜಾಂಬು ಸಕ್ಕರೆ ಹಾಕ್ರಿ ನೀವು. ನಾ ತಪ್ಪರೆ ಹಾಕೀನಿ. ಈಗ ರೀ ಒಂದು 10 ಗೋಡಂಬಿ, 10 ಬಾದಾಮಿ ಹಾಕ್ತೀನಿ ನೋಡಿರಿ. ಅರ್ಧ ಸ್ಪೂನ್ ಏಲಕ್ಕಿ ಪುಡಿ. ಇಷ್ಟು ಹಾಕಿ ಕಲ್ಸೋದು ನೋಡಿರಿ. ಕುದ್ದತ್ರಿ ಈ ಸಾಬುದಾನಿ ಖೀರ್. ಈಗ ಇದ್ರೊಳಗೆ ಒಂದು ಜಾಂಬು ಹಾಲು ಹಾಕ್ತೀನಿ ನೋಡ್ರಿ. ಒಂದು ಜಾಂಬು ಹಾಲು ಹಾಕಿ ನೋಡ್ರಿ. ಇದನ್ನೇನು ಮಾಡೋದು, ಒಂದು 5 ನಿಮಿಷ ಕುದಿಸೋದ್ರಿ. ಈಗ 5 ನಿಮಿಷ ಕುದಿಸ್ಬಿಟ್ರೆ ಮುಗೀತು ನೋಡಿರಿ. ಸಾಬುದಾನಿ ಖೀರು ತಯಾರಾತು ನೋಡ್ರಿ. ಇದು ಆರಿಂದ ಗಟ್ಟಿ ಆಗತ್ತೆ ರೀ. ಸಾಬುದಾನಿ ಖೀರು ತಯಾರಾತು ನೋಡ್ರಿ.